ವಿಘ್ನ ವಿನಾಶಕ ವಿನಾಯಕ ಮೋದಕ ಪ್ರಿಯ ಅನ್ನೋದು ನಿಮಗೆಲ್ಲ ಗೊತ್ತಿರೋ ಸಂಗತಿ. ಹಾಗೆ ಗಣಪನಿಗೆ ಬಾಳೆದಿಂಡಿನಿಂದ ತಯಾರಿಸಿರುವ ದಂಡಾವಳಿ ಪೂಜೆಯು ಬಲು ಇಷ್ಟ. ಹೊನ್ನಾವರ ಪಟ್ಟಣದಲ್ಲಿ ಸೋಮವಾರ ಗಣೇಶನಿಗೆ ದಂಡಾವಳಿ ಪೂಜೆಯನ್ನ ಸಲ್ಲಿಸಲಾಯಿತು. ಈ ಕುರಿತು ಸ್ಪೆಷಲ್ ಸ್ಟೋರಿ ಇಲ್ಲಿದೆ ನೋಡಿ.
ಹಾಯ್, ಹೆಲೋ, ನಮಸ್ತೆ, ನಾನು ರಮ್ಯಾ. ನಾಡಿನೆಲ್ಲೆಡೆ ganeshchaturthi ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಎಲ್ಲೆಲ್ಲೂ ಸಾರ್ವಜನಿಕ ಗಣೇಶೋತ್ಸವದ ಸಡಗರ ಜೋರಾಗಿದೆ. ನಾನಿವತ್ತು ಹೊನ್ನಾವರ ಪಟ್ಟಣದ ದುರ್ಗಾಕೇರಿಯಲ್ಲಿದ್ದೇನೆ. ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಇವತ್ತು ದಂಡಾವಳಿ ಪೂಜೆಯನ್ನ ಮಾಡಲಾಗ್ತಿದೆ. ಹಾಗಾದ್ರೆ ಆ ದಂಡಾವಳಿ ಪೂಜೆಯ ವಿಶೇಷತೆ ಏನು ಅನ್ನೋದನ್ನ ತೋರಿಸ್ತೀನಿ ನೋಡಿ.
ಉತ್ತರ ಕನ್ನಡ ಜಿಲ್ಲೆಯ ಗ್ರಾಮೀಣ ಭಾಗದಲ್ಲಿ ಗಣೇಶನ ಹಬ್ಬದ ಅಲಂಕಾರಕ್ಕೆ ಆಧುನಿಕ ಸಾಮಗ್ರಿಗಳ ಲಭ್ಯವಿರದ ಕಾಲದಲ್ಲಿ ಚೌತಿಯನ್ನ ಸುಂದರಗೊಳಿಸಲು ಆ ವರ್ಷದ ಹೊಸ ಬೆಳೆಗಳು, ಹಣ್ಣು ಹಂಪಲುಗಳ ಫಲಾವಳಿಗಳನ್ನು ಕಟ್ಟುವಂತಹ ಸಂಪ್ರದಾಯ ಬೆಳೆದು ಬಂತು. ಇದರಿಂದ ರೈತರು ಬೆಳೆದದ್ದು ಸಮರ್ಪಣೆ ಆದ ಹಾಗೆ ಆಯಿತು. ಹಾಗೆ ದೇವರ ಅಲಂಕಾರಕ್ಕೆ ಬಳಸಿದಂತೂ ಆಗುತ್ತೆ. ಇದೇ ರೀತಿ ಬಾಳೆಗೊನೆ, ಎಲೆಕಡುಬು, ಬಾಳೆ ಮರದ ದಿಂಡನ್ನ ಕೂಡ ದೇವರಿಗೆ ಸಮರ್ಪಣೆ ಮಾಡುವ ದೃಷ್ಟಿಯಿಂದ ದಂಡಾವಳಿ ಪೂಜೆ ಮಾಡ್ತಾರೆ. ಬಾಳೆದಿಂಡಿನ ಪಟ್ಟಿಗಳನ್ನು ತೆಗೆದು ಮುಳ್ಳಿನಿಂದ ಜಾಯಿಂಟ್ ಮಾಡಲು ಚುಚ್ಚಿ ಕಾಡು ಕೆಸುವಿನ ಎಲೆಗಳನ್ನು ಬೇರೆ ಬೇರೆ ವಿನ್ಯಾಸದಲ್ಲಿ ರಚಿಸಿ ಅದಕ್ಕೆ ತೆಂಗಿನ ಎಣ್ಣೆ ಹಚ್ಚಿಸಿ ಸಮರ್ಪಣೆ ಮಾಡ್ತಾರೆ. ಆ ಮುಖಾಂತರ ಸರ್ವಾಂಗ ಗಣಪ ಮತ್ತಷ್ಟು ಸುಂದರವಾಗಿ ಕಾಣಿಸುವಂತೆ ಮಾಡ್ತಾರೆ. ಹೊನ್ನಾವರ ಪಟ್ಟಣದ ದುರ್ಗಾಕೇರಿಯಲ್ಲಿ ಪ್ರತಿಷ್ಠಾಪಿಸಿರುವ ಸಾರ್ವಜನಿಕ ಗಣಪನಿಗೆ ಇಂದು ದಂಡಾವಳಿ ಪೂಜೆಯನ್ನು ಸಲ್ಲಿಸಲಾಯಿತು.
ಸರ್, ಇವತ್ತು ಸಾರ್ವಜನಿಕ ಗಣೇಶೋತ್ಸವದಲ್ಲಿ ದಂಡಾವಳಿ ಪೂಜೆ ನಡೀತಾ ಇದೆ. ಸೊ ಹಾಗಾಗಿ ದಂಡಾವಳಿ ಪೂಜೆಯ ವಿಶೇಷತೆ ಏನು ಅನ್ನೋದ್ರ ಸ್ವಲ್ಪ ನಮ್ಗೆ.
ಸುಮುಖಶ್ಚೇಕದಂತಶ್ಚ ಕಪಿಲಗಜಕರ್ಣಕಃ ಲಂಬೋದರಶ್ಚ ವಿಕಟ ವಿಘ್ನರಾಜಗಣಾಧಿಪ ಧೂಮ್ರಕೇತುರ್ಗಣಾಧ್ಯಕ್ಷ ಬಾಲಚಂದ್ರ ಗಜಾನನ ದ್ವಾದಶೇತಾನಿ ನಾಮಾನಿ ಯಃ ಪಠೇತ್ ಶೃಣುಯಾದಪಿ. ಮಹಾಗಣಪತಿಗೆ ವಿಶೇಷವಾಗಿ ಕಲಿಯುಗದಲ್ಲಿ ಶೀಘ್ರ ಫಲದಾಯಕ ಅಂತ ಹೇಳ್ತಾರೆ. ಅಂದ್ರೆ ಏನಪ್ಪ, ಈ ಸಾರ್ವಜನಿಕ ಮಹಾಗಣಪತಿ ಉತ್ಸವವನ್ನು ಹೆಚ್ಚಾಗಿ ಮಹಾಗಣಪತಿಯೇ ಮಾಡ್ತಾರೆ. ಸರಸ್ವತಿ ಮತ್ತೊಂದು ಮತ್ತೊಂದು ಹೀಗೆ ಕಡೆ ಆಮೇಲೆ ಬಂದಂಥದ್ದು. ಅದರಲ್ಲೂ ವಿಶೇಷವಾಗಿ ನೀವು ಕೇಳಿದಂಥ ಪ್ರಶ್ನೆ ದಂಡಾವಳಿ ಪೂಜೆ. ಮಹಾಗಣಪತಿಗೆ ವಿಶೇಷವಾಗಿ ಅವನಿಗೆ ಸರ್ವಾಲಂಕಾರಗಳನ್ನು ಹೇಳಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಬಾಳೆ ದಿಂಡಿನಿಂದ ಮಾಡಿದಂಥ ಆ ಅಲಂಕಾರಕವಾಗಿ ಮುಂದೆ ಆ ದಂಡಾವಳಿ ಪೂಜೆ ದಂಡಾವಳಿಯನ್ನು ಕಟ್ಟಿ ಅದಕ್ಕೆ ಆರತಿಯನ್ನು ಮಾಡಿ ಅದಕ್ಕೆ ಏನು ಸೇವೆಯನ್ನು ಮಾಡಿದಾಗ ಅವನು ಶೀಘ್ರ ಫಲದಾಯಕನು ಹೌದು. ಮತ್ತು ಅವನಿಗೆ ಶೀಘ್ರವಾಗಿ ಅವನಿಗೆ ಭಕ್ತರಿಗೆ ಆದರೆ ಏನು ಅವನ ಬೇಡಿಕೆ ಉಂಟೋ, ಏನಾದರೂ ಒಂದು ಬೇಡಿಕೆ ಇಟ್ಕೊಂಡು ನಾ ಈ ಕೆಲಸ ಆಗಲಿ ಅಂತ ಹೇಳಿ ದಂಡಾವಳಿ ಪೂಜೆಯನ್ನು ಮಾಡ್ಕೊಳ್ತೇನೆ ಅಂತ ಹೇಳಿದಾಗ ಅವನು ಶೀಘ್ರ ಫಲದಾಯಕನಾಗ್ತಾನೆ, ಅದನ್ನು ಕೊಡ್ತಾನೆ.
ಸರಿ, ಗಣಪತಿನ ಎಷ್ಟು ವರ್ಷದಿಂದ ನೀವು ಪೂಜಿಸ್ತಾ?
ನಾವು ನಲವತ್ತು ವರ್ಷದಿಂದ ಈ ಗಣಪತಿಯನ್ನು ಕುಳಿಸ್ತಿದ್ದೇವೆ. ಇದು ಒಂದು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಪ್ರಾರಂಭಗೊಂಡು ಈಗ ಒಂದು ಸಾವಿರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ನಾಲ್ಕು ನಲ್ವತ್ತು ವರ್ಷ ಮುಗಿದಿದೆ. ಆದರೆ ಇದು ನಾವು ಎರಡು ಒಂದು ಸಾವಿರದ ಒಂಬೈನೂರ ತೊಂಬ ಎಂಬತ್ತೈದರಿಂದ ಈ ಹಳೆ ಜನರು ಅಂದರೆ ಎರಡು ಸಾವಿರ ನಾನು ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಈ ಜವಾಬ್ದಾರಿ ವಹಿಸಿ ಮಾಡ್ತಾ ಇದ್ದೇನೆ. ಆದರೆ ಮೊದಲಿನವರು ಈ ಈ ಸಹಕಾರದಿಂದ ಇಲ್ಲಿ ಇಷ್ಟುವರೆಗೆ ವಿಜೃಂಭಣೆ ನಡೆಸಲಿಕ್ಕೆ ನಮಗೆ ತಯಾರಿ ಮಾಡಿಕೊಟ್ಟಿದ್ದಾರೆ ಅವರು. ಮತ್ತು ಈಗ ಮತ್ತು ಐವತ್ತನೇ ವರ್ಷದ ಸಂ ನಾವು ಇಪ್ಪತ್ತೈದು ವರ್ಷದ ವರ್ಷಾಚರಣೆ ತುಂಬ ಅದ್ಧೂರಿಯಾಗಿ ಮಾಡಿದ್ದೇವೆ. ಈಗ ಐವತ್ತರ ವರ್ಷ ಎರಡು ಸಾವಿರದ ಮೂವತ್ತ್ನಾಲ್ಕರಲ್ಲಿ ಐವತ್ತು ವರ್ಷ ಪೂರ್ಣಗೊಳ್ಳಲಿದೆ. ಆವಾಗ ಮತ್ತು ವಿಜೃಂಭಣೆಯಿಂದ ನಡೆಸಲು ಇಚ್ಛಿಸುತ್ತೇವೆ.
ನಾನೀಗ ಹೊನ್ನಾವರ ಪಟ್ಟಣದ ಬಸ್ ಸ್ಟ್ಯಾಂಡ್ ಹತ್ತಿರ ಶೆಟ್ಟಿಕೆರೆ ಬಳಿ ಪ್ರತಿಷ್ಠಾಪಿಸಿರುವಂತಹ ಸಾರ್ವಜನಿಕ ಗಣೇಶನ ಬಳಿ ಇದ್ದೇನೆ. ನೀವಿಲ್ಲಿ ನೋಡಬಹುದು, ಇಲ್ಲೂ ಕೂಡ ದಂಡಾವಳಿ ಪೂಜೆಯನ್ನ ಮಾಡಲಾಗ್ತಾ ಇದೆ.
ಒಟ್ನಲ್ಲಿ ಗೌರಿ ಸುತ ಮೋದಕ ಪ್ರಿಯನಷ್ಟೇ ಅಲ್ಲ, ದಂಡಾವಳಿ ಪೂಜೆಯ ಪ್ರಿಯನೂ ಆಗಿದ್ದಾನೆ. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ವರ್ಷವೂ ಗಣೇಶನಿಗೆ ದಂಡಾವಳಿ ಪೂಜೆ ಮಾಡುವುದು ದೊಡ್ಡ ಪರಂಪರೆಯಾಗಿ ಮುಂದುವರೆಸಿಕೊಂಡು ಬಂದಿದೆ. ರಾಜೇಶ್ ಜೊತೆ ವಿಶ್ವ Nudisiri ನ್ಯೂಸ್, ಹೊನ್ನಾವರ.